ನಾನು ಎತ್ಕೋತಾ ಇರೋದು, ನೀನು ಯಾಕಪ್ಪ ಮುಕ್ಕಿರಿತಾ ಇದೀಯಾ? ಅಡುಗೆ ಮನೆ ರಾಜ. ಅಡುಗೆ ಹೋಗದಾ ಕಾಕ ಬೆಳ್ಳಿ. ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಬೆಳ್ಳಿ ಹೊಸ್ದಾಗಿ ನೋಡ್ತಾ ಇದ್ದೀನಿ. ಎಷ್ಟೊಂದು ದಿವಸ ಆಗಿತ್ತಲ್ಲ ಈ ಥರ ವೀಡಿಯೋಸ್ ಮಾಡಿ, ನಾನು ಲಾಂಗ್ ವೀಡಿಯೋಸ್, ಹಾಗಾಗಿ ಹಂಗೆ ನೋಡ್ತಾ ಇದ್ದಾನೆ. ಇವತ್ತು ಗುರುವಾರ, ಗುರುವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಅವನು ಬರ್ತಾನೆ ತಡೀರಿ. ನಾನು ಎತ್ಕೋತಾ ಇರೋದು, ನೀನು ಯಾಕಪ್ಪ ಮುಕ್ಕಿರಿತಾ ಇದೀಯಾ? ಸೊ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ಮಾಮ ಬಂದ, ಏಮ ಮಾಮ ಬಂದ, ಏಮ ಮಾಮ ಕಾಲೇಜಿಂದ ಬಂದ. 1:30 ಆಯಿತು. ಯಾರವನು? ಮಾಮ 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 ಬಂದ. ರೊಟ್ಟಿ ತಿಂತಿ ಈಗ? ಹಾಂ ಹ್ಞೂ, ಕೊಟ್ಟಾಗೈತೆ. ಇವತ್ತು ಗುರುವಾರ. ಸೊ ಇವತ್ತು ಹೇಗಿರುತ್ತೆ ಅಂತ ತೋರಿಸ್ತೀನಿ. ಬೆಳಗ್ಗೆ ಬಂದು ತರಕಾರಿ ಪಲಾವ್ ಮಾಡಿದ್ದೆ. ಮತ್ತು ನಮ್ಮ ಚಿರುಗೆ ರವೆ ರೊಟ್ಟಿ, ರವೆ ದೋಸೆ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಗಂದ್ಕಡಿ ಕಿಡಿ ಬೀಳೋದು ಮೂಗ್ ಮೇಲೆ, ಅದು ಮಾರ್ಕ್ ಆಗಿಬಿಟ್ಟಿದೆ. ಬೆಳ್ಳಿ ಓ ಬ್ಲೂಟೂತ್ ಇಟ್ಕೊಂಡಿದ್ದಾರೆ. ಸೊ ವಿಡಿಯೋ ಎಡಿಟಿಂಗ್ ಮಾಡ್ತಿದ್ದೆ ಅಂತ ಹಾಕ್ಕೊಂಡಿದ್ದೆ. ಈಗ ಅದನ್ನ ಬಿಡಲ್ಲ ಅವನು, ನಾನು ತೆಗ್ದಾಕ್ಬಿಡ್ಬೇಕು ಅದನ್ನ. ಹ್ಞೂ, ಅಪ್ಪಂದು ಹೊಡಿತದ ಅಪ್ಪ. ಕಿತ್ಬಿಟ್ಟಿದ್ಯಾ ಅಲ್ಲೇ? ಸುಬ್ಬ, ಯಾರು ಸುಬ್ಬ? ಆತ ಏನೇನೋ ಹೇಳ್ತಾನೆ. ಹಾಯ್ ಮಾಡು, ಹಾಯ್ ಕೊಡು, ಬಡ್ಸ್ಕೊಡು. ಅಪ್ಪ ಅಬ್ಬು ಆಯ್ತದ, ಹಾಕೊಂಬಂಗ್ನೆ ಅಪ್ಪಂದು. ಅಪ್ಪ ಹೊಡಿತದೆ, ಕೊಡು ಕೊಡಮ್ಮ. ಗುಡ್ ಬಾಯ್, ಗುಡ್ ಬಾಯ್. ಇಲ್ಲಿ ಚಾಕಿ ಕೊಡ್ತೀನಿ. ಐ ಏ ಕ್ಲಾಪ್. ಆದಮೇಲೆ ಲಾಂಗ್ ವೀಡಿಯೋಸ್ನ ಮಾಡ್ತಾಯಿದ್ದೀನಿ, ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡಿದೆ. ಇವತ್ತು ಗುರುವಾರ ಅಲ್ವಾ, ಪೂಜೆ ಎಲ್ಲ ಆಗಿತ್ತು. ಅದು ಬೇಡ, ಹೊಡಿತದೆ ಅಪ್ಪ, ಅಪ್ಪ ಹೊಡಿತದೆ. ಗುಡ್ ಬಾಯ್ ಅಲ್ಲ ನೀನು, ಗುಡ್ ಬಾಯ್ ಅಲ್ಲ. ಸೈಲೆಂಟಾಗಿ ಕೂಚು. ಇಲ್ಲಿದೆ ಇಲ್ಲಿದೆ ಫೋನ್ ಕೊಡ್ತೀನಿ. ಮಾಮೂನ್ ಬ್ಯಾಗ್ ಎಲ್ಲ, ಮಾಮೂನ್ ಬ್ಯಾಗ್ ಎಲ್ಲ. ಯಾರು ಹೊಸ್ದಾಗಿ ನನ್ನ ಚಾನಲ್ನ, ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಎಲ್ಲೂ ಸ್ಕಿಪ್ ಮಾಡ್ದಂತೆ ಫುಲ್ ವೀಡಿಯೋಸ್ನ ನೋಡಿ. ಸೊ ಇಲ್ಲಿ ಮಾರ್ಕ್ ಆಗಿಬಿಟ್ಟಿದೆ ಬೆಳ್ಳಿ. ಇಲ್ಲಿ ಹಬ್ಬು ಆಗೈತೆ ನೋಡಿ, ಬೆಳ್ಳಿ ಹಬ್ಬು. ಹಣೆಗೆ ಏನು ಕೀಳ್ಬೇಡ, ಹಣೆದೇನು ಇಕ್ಬೇಡ, ನೀನು ಇಕ್ಕೋ ಹಣೆಗೆ, ಹಣೆಗೆ ಇಕ್ಕೋ. ಬಾ ಬಾ.
ಸೊ ಬನ್ನಿ, ಇವತ್ತು ಬೆಳಿಗ್ಗೆ ಇದು ಪಲಾವ್ ನೋಡಿ ಇನ್ನೂ ಇಷ್ಟೊಂದಿದೆ. ಇವತ್ತು ನಮ್ಮ ಹೇಮಂತ ಕೂಡ ನಾಷ್ಟ ಮಾಡಲಿಲ್ಲ, ಹಾಗೆ ಹೋದ. ಬೆಳಿಗ್ಗೆ ಹೊತ್ತಂತ ತಿನ್ನಕ. ಇದು ಬೀಟ್ರೂಟ್ ಪಲ್ಯ ಸ್ವಲ್ಪ ಇದೆ. ಅದಾದಮೇಲೆ ಸಿಹಿ ಅವಲಕ್ಕಿ ಮಾಡಿದೆ, ಸಿಹಿ ಅವಲಕ್ಕಿ ಕೂಡ ಸ್ವಲ್ಪ ಇದೆ. ನೀನೇನು ಎತ್ಕೊಬೇಡ ಬೆಳ್ಳಿ, ನಾನು ತಿನ್ನಿಸ್ತೀನಿ ಸುಮ್ಮನೆ ಮಗನೇ. ರವೆ ಹಿಟ್ಟಿಗೆ ಅಥವಾ ರವೆ ದೋಸೆಗೆ ಸ್ವಲ್ಪ ಸ್ವಲ್ಪ ಹಿಟ್ಟಿದೆ, ಒಂದು ಹಾಕಿ ಈಗ ತಿನ್ಸೋಣ. ಬೆಳ್ಳಿ, ನಾನು ಹಾಕ್ತೀನಿ, ನೀನು ಸುಮ್ಮನೆ ಇರೋ, ನೀನು ಸುಮ್ಮನೆ ಕೂಚಬೇಕು. ಏನು ಮಾಡ್ತೀಯಾ? ತಾತ ಎಲ್ಲ ಎಲ್ಲೈತೆ ತಾತ? ತಾತ ಏನ ಕೊಡ್ತದೆ ಫೋನಲ್ಲಿ? ಹಾಂ, ತಾತ ಫೋನಲ್ಲಿ ಏನು ಹಾಕ್ಕೊಡ್ತದೆ? ಅಂಬಾ ಕೊಡ್ತದಾ? ಅಂಬಾ. ಪಾತ್ರೆ ತೊಳೆದಿರೋವೆಲ್ಲ ಇಲ್ಲೇ ಇದೆ, ಈಗ ಎತ್ತಿಡ್ಬೇಕು. ಅವನಿಗೆ ದೋಸೆ ತಿನ್ನಿಸ್ಬೇಕು. ನಾನು ವಿಡಿಯೋ ಸೆಟ್ ಮಾಡೋಷ್ಟೊತ್ತಿಗೆ ದೋಸೆ ನೀನೇ ಹಾಕ್ಬಿಡ್ತೀಯಪ್ಪ. ನೀನೇ ಹಾಕೊಂಡು ನೀನೇ ತಿನ್ಬಿಡು.
ಎಲ್ಲ.
ಅವನೇ ಹಾಕ್ತಾವನೆ ದೋಸೆ. ಹಾಕ್ಲಾ?
ಅಮ್ಮ ಕೊಡಪ್ಪ. ಊಟ ಪಲಾವ್ ಆಯ್ತಾ? ಒಂದು ದೋಸೆ, ಒಂದು ದೋಸೆ, ಒಂದಿಷ್ಟು ಪಲಾವ್.
ತಲೆ ಗುದಿ.
ಇಲ್ಲಿ ಕಿರೀಟ ಇರಲಿ.
ಕೈ ತೆಗಿ, ಕೈ ತೆಗಿ. ರಾಜ, ಅಡ್ಗೆ ಮನೆ ರಾಜ. ಅಡ್ಗೆ ಮನೇಲಿ ಇರ್ತೀಯಲ್ಲ ಬೆಳ್ಳಿ, ಅದಕ್ಕೆ. ಇವತ್ತು ಹೇಮಂತ ಬೆಳಿಗ್ಗೆ ನಾಷ್ಟ ಮಾಡಿರಲಿಲ್ಲ. ನಾಷ್ಟ ಅಷ್ಟೊತ್ತಿಗೆ ತಿನ್ನೋಕ್ಕಾಗಲ್ಲ ಅಕ್ಕ ಅಂತ ಹೋಗಿದ್ದ. ಅದಕ್ಕೆ ಬರ್ತಿದ್ದಂಗೆ ಅವರ ರವೆ ದೋಸೆ ಮಾಡಿದ್ನಲ್ಲ, ಸೊ ಅದನ್ನ ಸ್ವಲ್ಪ ಹಸಿಟ್ಟಿತ್ತು, ಒಂದು 3 ದೋಸೆ ಆಗೋಷ್ಟು. ಅವನು ಒಂದು ದೋಸೆ ಕೊಡುವಾಗ ನನಗೆ ಪಲಾವ್ ಹಾಕ್ಕೊಡು ಅಂತ ಅಂದ. ಸೊ ಅದಕ್ಕೆ ಹಾಕ್ಕೊಡ್ತಾಯಿದ್ದೆ. ನಮ್ಮ ಬೆಳ್ಳಿ ಅಂತೂ ಅದು ಉಯ್ದಿದ ತಕ್ಷಣವೇ ಅವನೇ ಎತ್ತಕ್ಕೋಗೋದು, ಎಲ್ಲನೂ ಮಾಡ್ತಾಯಿದ್ದ. ಅವನಂತೂ ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ. ಮೇಲೆ ಕುತ್ಕೊಂಡ್ರೆ ಇಳಿಸ್ಬಿಡ್ತೀನಿ ಅಂತ ಎದುರಿಸಿದ್ರೆ ಮಾತ್ರ ಒಂದು 2 ನಿಮಿಷ ಸುಮ್ಮನೆ ಕುತ್ಕೋತಾನೆ. ಅದಾದಮೇಲೆ ಮತ್ತೆ ಬಿಟ್ಟರೆ ಆ ಸ್ಟವ್ ಮೇಲಿರೋದು ಎಳೆಯೋದು, ಮತ್ತು ಆ ಲೈಟ್ರು ತೊಗೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಸೊ ಹಂಗೆ ಬೆಳೀತಾ ಬೆಳೀತಾ ಖಾಲಿ ಆಯ್ತಲ್ಲ, ಸೊ ಹಸಿಟ್ಟೆಲ್ಲ ಖಾಲಿ ಆಗಿದ್ದನ್ನ ಅಲ್ಲಲ್ಲೇ ಎರಡೆರಡು ಪಾತ್ರೆನೇ ತೊಳ್ಕೊಬಿಟ್ಟೆ. ಅದಾದಮೇಲೆ ನಾವು ಕೂಡ ಹಾಕ್ಕೊಂಡು ಚಿರುಗು ಬೆಳ್ಳಿಗೂ ಕೂಡ ಹಂಗೆ ತಟ್ಟೆಗೆ ಹಾಕ್ಕೊಟ್ಟಿದ್ದೆ. ಅವನು ತಟ್ಟೆಗೆ ಹಾಕ್ಕೊಟ್ರೆ ಅವ್ನ ಪಾಡಿಗೆ ಅವ್ನು ತಿಂತಾನೆ ಅಂತ ಅವನು ಈಸ್ಕೊಂಡು ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಳ್ಳೋದು, ಎದ್ದೊದ್ದಾಡೋದು, ತಟ್ಟೆ ಮೇಲೆ ಕಾಲು ಹಾಕೋದು, ಆ ಥರ ಮಾಡ್ತಾಯಿದ್ದ. ಅವನಿಗೂ ತಿನ್ನಿಸಿ ತಟ್ಟೆ ಎಲ್ಲ ತೊಳೆದಿಟ್ಟು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಹಾಗಾಗಿ ಬೇಗ ಬೇಗ ತೊಳೆದಿಟ್ಬಿಟ್ಟು ಹೋಗೋಣ. ನಮ್ಮ ಚಿರು ಬಂದರೆ ಅವನು ಕರ್ಕೊಂಡು ಹೋಗ್ಬೇಕಾಯ್ತದೆ. ಎಲ್ಲಿಗೆ ಅಂದರೆ D Martಗೆ ಹೋಗಬೇಕಿತ್ತು. ಹಾರ್ಲಿಕ್ಸು ಮತ್ತು ಅವರ ಕ್ರೀಮ್ಗಳೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ಅದೇ ಪಾತ್ರೆ ಎಲ್ಲ ತೊಳೆದಿದ್ನಲ್ಲ, ಸೊ ಶೆಲ್ಫ್ನ ಹಾಗೆ ಒರೆಸ್ಕೊಂಡು ಪಾತ್ರೆಗಳನ್ನ ಹಾಗೆ ಒರೆಸಿಟ್ಬಿಟ್ಟೆ. ಯಾಕೆಂದರೆ ಅಲ್ಲಿಂದ ಬಂದಮೇಲೆ ಚಿರು ಎಲ್ಲ ಬಂದಿರ್ತಾನೆ, ಮತ್ತು ಪಾತ್ರೆಗಳು ಅಂದರೆ ಒಂದು ಲಂಚ್ ಬ್ಯಾಗ್ ಬಾಕ್ಸಲ್ಲೇ ಇರುತ್ತೆ, ಮತ್ತು ಅದೆಲ್ಲ ತೊಳೆಯಬೇಕಾರೆಲ್ಲ ಆರುತ್ತೆ ಅಂದ್ಬಿಟ್ಟು ಈಗಲೇ ಎಲ್ಲನೂ ತೊಳೆದು ದಬ್ಬ ಹಾಕಿದೆ. ಅದಾದಮೇಲೆ ನಮ್ಮ ಚಿರು ಏನು ಮಾಡಿದ, ನಾವು ಬೆಳ್ಳಿ ಏನು ಮಾಡ್ತಾನೆ, ಕೆಳಗಡೆನೇ ನಾವು ಲಟ್ಟಣಿಗೆನೇ ಇಟ್ಟಿರ್ತೀವಿ, ಅದನ್ನೇ ಎತ್ಕೊಂಡು ಹೊಂಟೋಗಿದ್ದಾನೆ ನಮ್ಮ ಹೇಮಂತಂಗೆ ಹೊಡಿಯೋಕ್ಕೆ. ಸುಮ್ಮನೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಎದುರಿಸೋದು, ಎಸಿಯೋದಂಗೆ ಆ್ಯಕ್ಟ್ ಮಾಡ್ತಾನೆ. ಬಟ್ ಎಸಿಯೆಲ್ಲ ನಮಗೆ ನಿಜವಾಗ್ಲೂ ಅವ್ನು ಏನಾದ್ರು ಇಟ್ಕೊಂಡಾಗ ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಎಲ್ಲ ಎಸ್ಬಿಡ್ತಾನೋ ಅಂತ. ಅದಾದಮೇಲೆ ಕಿತ್ತು ಎಸ್ತ, ಅದಾದಮೇಲೆ ಈ ಕಡೆಗೆ ಬರ್ತಾ ಇದ್ದಾನೆ ಆಟ ಆಡಿಕೊಂಡು. ನಂತರ ಈಗ ಎಲ್ಲ ಮುಗೀತಲ್ಲ, ಅವ್ನು ಬರೋಷ್ಟೊತ್ತಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗ್ತಾಯಿದ್ದೀವಿ.
ಎಲ್ಗೋಗೋದು? ಎಂತಕ್ಕೋಗೋದು? ಎಲ್ಲೋಗೋದಾ? ಕಾಕ.
ನಿಜ ಹೇಳಬೇಕು ಅಂತಂದರೆ ವೀಡಿಯೋಸ್ ಮಾಡೋಂಗಿಲ್ಲ D Mart ಒಳಗಡೆ, ಬಟ್ ನಾನು ಮಾಡ್ಕೋತಾ ಇದ್ದೀನಿ. ಅವರು ಬರೀ ಫೋಟೋ ತೆಗೊಳ್ಳೋಕ್ಕೂ ಬಿಡೋದಿಲ್ಲ. ಏನಾದ್ರು ಯಾರಿಗಾದ್ರು ತೋರಿಸ್ಬೇಕು ಅಂದರೆ ವೀಡಿಯೋ ಕಾಲ್ ಮಾಡ್ಕೊಂಡು ತೋರಿಸಿ, ಫೋಟೋ ಎಲ್ಲ ಹೊಡೆದು ಕಳಿಸ್ಬೇಡಿ ಅಂತಲೇ ಹೇಳ್ತಾರೆ. ಯಾರಿಗೋ ಒಬ್ರಿಗೆ ಆ ಥರ ಹೇಳ್ತಾಯಿದ್ರು. ಅದಾದಮೇಲೆ ನಾನು ಫಸ್ಟ್ ಹಾರ್ಲಿಕ್ಸ್ ತೊಗೊಂಡೆ. ಅದಾದಮೇಲೆ ಬಾಟ್ಲು ಬೇಕಿತ್ತು, ನಮ್ಮ ಚಿರು ಬಾಟ್ಲು ಹೊಡೆದಾಕ್ಬಿಟ್ಟಿದ್ದೆ ನಾನೇ. ಹಾಗಾಗಿ ಫಸ್ಟ್ ತೊಗೊಂಡಿರೋ ಥರ ಇರಲಿಲ್ಲ, ಹಿಂಗೆ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತಲ್ಲ ಆ ಥರ ಇತ್ತು. ನಮ್ಮ ಚಿರು ಅಂತೂ ಅದನ್ನ ತಕ್ಕೊಟ್ಬಿಟ್ಟು ಒಂದು 6 ತಿಂಗಳಿಗೆ ಅದನ್ನ ಡಮಾರ್ ಮಾಡಿಬಿಟ್ಟ. ಸೊ ಅಂದರೆ ಬಾಟಲೆಲ್ಲ ಚೆನ್ನಾಗಿರುತ್ತೆ, ಆ ಬಟನ್ ಹಿಂಗೆ ಎತ್ತಾಕಿದಾಗ ಹೊರಟೋಗುತ್ತೆ. ಸೊ ಅದಾದಮೇಲೆ ವರ್ಕ್ ಆಗಲ್ಲ, ಮತ್ತು ಕ್ಯಾಪ್ ಕ್ಲೋಸ್ ಆಗಲ್ಲ. ಸೊ ಈ ಥರ ಎಲ್ಲ ಇರುತ್ತೆ. ಹಾಗಾಗಿ ಅದನ್ನ ತೊಗೊಳ್ಳಿಲ್ಲ. ಸುಮಾರಾಗಿ ಚಿಕ್ಕ ಬಾಟ್ಲೆ ತೊಗೊಂಬಂದೆ, ಪುಟಾಣಿದು ಚೆನ್ನಾಗಿತ್ತು. ಹಾಗೆ ನಮ್ಮ ಹೇಮಂತಿಗೆ 2 ನೋಟ್ಬುಕ್ಗಳು ಬೇಕಿತ್ತು. ಹಾಗಾಗಿ ಅವನು ಈಗ ಕಾಲೇಜಿಗೆ ಸೇರ್ಕೊಂಡಿರೋದಲ್ವಾ, ಸೊ ರ್ಯಾಂಡಮಾಗಿ 2 ಇರಲಿ ಅಂತ ಅಂದ್ಬಿಟ್ಟು 2 ತೊಗೊಂಡ. ಕರ್ಚಿಪ್ಪು ಮತ್ತು ಬಾಟ್ಲು ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ. ಅದಾದಮೇಲೆ ಸ್ವತಂತ್ರ ದಿನಾಚರಣೆಗೆ ಇಲ್ಲಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣ್ತಿತ್ತು. ಬಟ್ ಅದು ಲೈಟ್ ಜಾಸ್ತಿ ಆಗಿರೋದ್ರಿಂದ ನಮಗೆ ಈಚೆಗಡೆ ಗ್ಲಾಸಲ್ಲಿ ಕ್ಲೀನಾಗಿ ಕಾಣ್ತಾ ಇರಲಿಲ್ಲ. ಬಟ್ ನಮಗೆ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇತ್ತು, ಫೋನ್ಗೆ ಅಷ್ಟು ಕ್ಲಾರಿಟಿಯಾಗಿ ಕಾಣ್ತಾ ಇಲ್ಲ ಅಷ್ಟೇ. ಇನ್ನೇನಿಲ್ಲ, ತೊಗೊಂಡು ಅವನು ಕರ್ಕೊಬರೋಕ್ಕೆ, ಚಿರು ಕರ್ಕೊಬರೋದಕ್ಕೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. 3 ಗಂಟೆ 10 ನಿಮಿಷ ಆಗೋಗಿತ್ತು, 10 ನಿಮಿಷ ಆಗಿತ್ತು. ಅವನಿಗೆ 3 ಗಂಟೆಗೆ ಬಿಡ್ತಾರೆ, 3:10 ಆಗೋಗಿತ್ತು. ಏನಾಗಲ್ಲ ಅಂತ ಅಂದ್ಬಿಟ್ಟು ಹೋದೆ. ಒಂದೊಂದ್ಸಲ ಮನೇಲಿದ್ದಾಗೂ ಒಂದು ದಿವಸ ಮಾತ್ರ, ಜಾಸ್ತಿ ಅಲ್ಲ. ಸೊ ಒಂದು ದಿವಸ ಏನು ಮಾಡಿದ್ದೀನಿ ಅಂದರೆ, ಅದು ಹೋದ ವರ್ಷ 12:30 ಕರ್ಕೊಬರೋದಿತ್ತಲ್ಲ, ಆವಾಗ 12:45 ಆದಮೇಲೆ ಹೋಗ್ಬಿಟ್ಟು ಕರ್ಕೊಬಂದಿರೋದಿತ್ತು. ಸೊ ಹಾಗಾಗಿ ಈ ಸಲ ಏನಾಗಲ್ಲ 10 ನಿಮಿಷ ಅಂತ ಅಂದ್ಬಿಟ್ಟೆ ಹೋಗಿದ್ದೆ. ಸೊ ಅಲ್ಲಿಂದ ಹೋದ್ಮೇಲೆ ಇನ್ನೂ ಕರ್ಕೊಂಡು ಹೋಗ್ತಾಯಿದ್ರು ಮಕ್ಕಳನ್ನ. ಅದಾದಮೇಲೆ ಕರ್ಕೊಂಡು ಹೋದೆ.
ಇದ್ದಾ? ಎಲ್ಲೋಗಿದೆ ಗೊತ್ತಾ?
ಇದು ಆಫ್ ಮಾಡ್ತೀನಿ.
D Mart ಗೆ ಹೋಗಿದ್ದು. ಏನ
ಈ ಆಫ್ ಮಾಡಕ್ ನೋಡ್ತಾವನೆ.
ಬಟ್ ನಿಂತ್ಕೊಂಡ್ಬಿಡ ಸುಮ್ಮನಿರ. ಬೆಳ್ಳಿ ಬೆಳ್ಳಿ
ಹೆಂಗ್ ಬಂದ್ ನೋಡಕ ಹೆಂಗ್ ಕೂತ್ಕೊಂಡಿ ಸೂಪರ್ ಬೈಕ್ ಓಡಿಸೋರ್ ಮನಿಕತ್ತಾರಲ್ಲ. ಇಡ್ಕ ಇಡ್ಕ ಹ್ಯಾಂಡ್ ಇಡ್ಕ. ಹಾ ಓಡ್ಸ್ ಓಡ್ಸಲೇ.
ಹೆಂಗೆ? ಝುಯ್ ಝುಯ್ ಓಡ್ಸು ಓಡ್ಸು ಓಡ್ಸು.
ಹ್ಮ್
ಇಲ್ಲಿ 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 ನೋಡು, ಇಲ್ಲಿ ನೋಡು, ಇಲ್ಲಿ ಹಿಡ್ಕೊ ಹಿಡ್ಕೊ ಓಡ್ಸು.
ಇಡ್ಕೋ ಇಡ್ಕೋ ಇಡ್ಕೋ.
ಡ್ರರ್.
ಹಾ
ಹಾಂ, ಒಳಗೆ ನಿಲ್ಸ್ರಿ. ನಿಲ್ಲಿಸ್ತೀಯಾ? ಸೈಡ್ ಬಾ, ಸೈಡ್ ಬಾ.
ಬಾ ನೀನು, ಬಾ ಮಾಮ ಗೇಟ್ ಹಾಕ.
ನಮ್ಮ ಚಿರುಗು D Mart ಗೆ ಹೋಗೋದು ಅಂದರೆ ತುಂಬಾ ಇಷ್ಟ. ಅಲ್ಲಿ ಅವನಿಗೆ ಏನು ಅಂದರೆ ಲೈಟಿಂಗ್ಸ್ ಎಲ್ಲ ಇರುತ್ತಲ್ಲ, ಮತ್ತು ಹಿಂಗೆ ಓಡೋಗಿ ಕಾಲ ಹಿಂಗೆ ಸ್ಟ್ರೈಟಾಗಿ ಇಟ್ಕೊಂಡು ಜಾರ್ತಾನೆ, ಅದಕ್ಕೋಸ್ಕರ ಬರೋಕ್ಕೆ ತುಂಬ ಇಷ್ಟಪಡ್ತಾನೆ.
ನಂದು ಚಾಕಿ.
ತಿಂತಾ ಇದೆಯಲ್ಲ ನೀನು ಬೆಳ್ಳಿ.
ನೀನ್ ಚಿಂತೆ ಇದೆಯಲ್ಲ ಅಲ್ಲಿ.
ಅಣ್ಣನ ಕರಿ, ಕೂಗು ಅಣ್ಣನ.
ನಾನು ಮಾಮಂತ.
ಬಾಯಲ್ಲಿ ಅದೆಲ್ಲ ನುಂಗಕ್ಕಾಯ್ತಾ ಇಲ್ಲ. ನೀನು ತಿಂದಿದ್ಯಾ? ಖಾಲಿ. ಮಾಮಂಗೆ ಮಾಮಂಗೆ ಕೊಡ್ಲಿವಲ್ಲೋ?
ಅಯ್ಯೋ, ಅದು ಕೊಡಕ್ ಬಂದು ಉಲ್ಲಾಡೋಯ್ತು.
ಮಾಮಂಗೆ ಕೊಡ್ಲಿವಲ್ಲ ಬೆಳ್ಳಿ? ಮಾಮಂಗೆ ಕೊಟ್ಟ ಚಾಕಿ, ಮಾಮಂಗೆಲ್ಲ ಚಾಕಿ. ಅವನು ಕೂತು ನೋಡ್ತಾನೆ.
ಕೊಡ್ಬೇಕಾಯ್ತದೆ ಅಂತಾನೆ ತುರಿಕೊಬಿಟ್ಟ ನೀನ್ ಬಿಡಪ್ಪ.
ಕೊಡ್ಬೇಕಾಯ್ತದೆ ಅಲ್ಲ ಚಾಕಿ, ನಿಂಗೆ ಕೊಟ್ಟಿದ್ದು ನೋಡ್ದಲ್ಲ, ನೋಡ್ತಾವನ ಅದಕ್ಕೆ ಎಲ್ಲದೆ ಅಂತ. ಕಾ ಯಾವ ಲೆಟರ್ ಇದು? ಬಾಯಿಗೆ ಹಾಕ್ಬೇಡ. ಯಾವ ಲೆಟರ್ ಹೇಳು? E. E for
E for and.
Hand.
D Mart ಲ್ಲಿ ತಂದಿದ್ದು ಇದು ಪುಟಾಣಿ ಬಾಟ್ಲು. ಒಂದು ಚಿರುದು ಬಾಟ್ಲು ಒಡೆದೋಗಿತ್ತು, ಹಳೇ ತಗೊಂಡು ಹೋಗ್ತಿದ್ದ. ಹಾಗಾಗಿ ಈ ಥರದ್ದೇನೋ ಒಂಥರ ಚೆನ್ನಾಗಿ ಕ್ಯೂಟಾಗಿತ್ತು. ಸೊ ಅದಕ್ಕೂ ಅದೊಂದು ತೊಗೊಬಂದೆ. ಮತ್ತು ಲೋಷನ್ ಖಾಲಿಯಾಗಿತ್ತು. ನಂತರ ಇದು ಕರ್ಚಿಫ್ಗಳು ತೊಗೊಬಂದಿದ್ದೀನಿ ಆ್ಯಂಡ್ ಹಾರ್ಲಿಕ್ಸ್. ಇಷ್ಟೇ ತರಕ್ಕೆ ಹೋಗಿದ್ದು. ಮೇಯ್ನ್ ನನಗೆ ಹಾರ್ಲಿಕ್ಸ್ ಮತ್ತು ಇದು ಬೇಕಿತ್ತು. ಹಾಗಾಗಿ ಹೋಗಿ ಕರ್ಚಿಫು ಮತ್ತು ಒಂದು ಬಾಟ್ಲ್ ಎತ್ಕೊಬಂದಿದ್ದೀನಿ. ಬಾಟ್ಲ್ ಒಂಥರ ಚೆನ್ನಾಗಿದೆ. ಸೊ ನೋಡೋಣ ಹೇಗೆ ಯೂಸ್ ಮಾಡ್ತಾನೆ ಅನ್ನೋದ್ರ ಮೇಲೆ ಡಿಪೆಂಡ್. ಬಾಟಲ್ ಬಂದು 100, ಇನ್ನೇನು ಕರ್ಚಿಫ್ ಬಂದು 60 ಅಷ್ಟೆ.
ಹೆಂಗಾಡು?
ನಾ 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 ನಾ. ಮ್ಯಾಗಿ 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 ಡ್ಯಾನ್ಸ್ ಆಡೋಗು.
ಅಲ್ಲಿ ಅಲ್ಲಿ. ಹೆಂಗಂತೀಯ?
ಬೆಳಗ್ಗೆ ಹಾಲು ನೀನ್ ತಂದ?
ಅದು ಹಾರ್ಲಿಕ್ಸ್ ಎಲ್ಲ ಫಿಲ್ ಮಾಡಾದಮೇಲೆ ಹಾಗೆ ಹಾಲು ಕಾಯಿ ಕೂಡ ಇಟ್ಟಿದ್ನಲ್ಲ, ಹಾಗೆ ಹಾಲನ್ನ ಮಿಕ್ಸ್ ಮಾಡಿ ಇಟ್ಬಿಡೋಣ ಅಂತ. ಅವನು ನಮ್ಮ ಚೀರು ಇನ್ನೂ ಎದ್ದಿರಲಿಲ್ಲ, ಅಷ್ಟೊತ್ತಿಗೆ ಆರಬೇಕು. ಫುಲ್ ಬಿಸಿದು ಕುಡಿಯೋಲ್ಲ ಇಬ್ಬರು, ಹಾಗಾಗಿ ಬಿಸಿದು ಕೊಟ್ಟರೆ ಅಷ್ಟೇ. ಸೊ ತಣ್ಣಗಿರೋದು ಕೊಟ್ರೇ ನಮ್ಮ ಬೆಳ್ಳಿ ಅಂತೂ ಒಂದು ಸ್ವಲ್ಪ ಚೆಲ್ದಾನೆ ಕುಡಿಯೋದಿಲ್ಲ. ಹಾಗಾಗಿ ಚಿಕ್ಕ ಹುಡುಗರಲ್ವಾ, ಏನು ಮಾಡೋದಕ್ಕಾಗಲ್ಲ. ಅಂದರೆ ಕೈಲೇ ಇಟ್ಕೊಂಡು ಅಲ್ಲೇ ಕುತ್ಕೊಂಡು ಕುಡಿಸ್ತಾ ಇದ್ದರೆ ಅವ್ನಿಗೆ ಇಷ್ಟ ಆಗಲ್ಲ. ಅವನಿಗೆ ಫುಲ್ ಕೈ ಕೊಟ್ಬಿಡ್ಬೇಕು ಲೋಟನ, ಆವಾಗ ಅವನೇ ಕುಡಿತಾನೆ ಇಂಟ್ರೆಸ್ಟಿಂದ. ಲಾಸ್ಟಲ್ಲಿ ಅವನಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂದಾಗ ಹಿಂಗೆ ಬಗ್ಸಿ ಲೋಟನ ನೋಡೋಕೆ ಹೋಗ್ತಾನೆ, ಆವಾಗ ಸ್ವಲ್ಪ ಚೆಲ್ಲಿಬಿಡ್ತಾನೆ ಅಷ್ಟೇ. ನಾನು ಹಾಲು ಕಾಯಿಸಿದ ತಕ್ಷಣವೇ ಅಲ್ಲೇ ಕುಡಿತಾರೆ. ಇಬ್ಬರು ಮಲಗಿದ್ದಾಗ ನಾನು ಆರಿಕ್ಕಕ್ಕೇನು ಹೋಗಲ್ಲ, ಈ ಥರ ತಟ್ಟೆಗೆ ಹಾಕಿ ಲೋಟದಲ್ಲೇ ಇಟ್ಬಿಟ್ಟಿರ್ತೀನಿ, ಆರ್ಕೊಳ್ಳುತ್ತೆ ಅಂತ. ಆದರೆ ಇವತ್ತು ಬೆಳ್ಳಿ ಎದ್ದಿದ್ದಲ್ಲ, ಅವನಿಗಾರು ಕುಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ತಟ್ಟೆಗೆ ಹಾಕಿ ಆರಾಕ್ತಾಯಿದ್ದೀನಿ.
ನನಗೆ ಈ ಕರ್ಚಿಫ್ಗಳಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಎಷ್ಟು ಸಾಫ್ಟ್ ಆಗಿದೆ ಅಂತ. ಸೊ ಒಂದು ಪೀಸಿಗೆ 15 ರೂಪಾಯಿ ಹಂಗೆ ಬಿದ್ದಿದೆ. Set of 6, 60 rupees, 4 set of 4. First ಒಂದು ಸೆಟ್ ತಂದಿದ್ವಿ, ನಾನು ಶಶಿ ತೊಗೊಬಂದು. ಸೊ ನನ್ನ ಹತ್ರ ಅವನೇನೋ ಇಸ್ಕೊಂಡಿದ್ದ ಅಂತ ಡಿವೈಡ್ ಮಾಡ್ಕೊಂಡಿದ್ರು, ಎರಡೆರಡು ಡಿವೈಡ್ ಮಾಡ್ಕೊಂಡಿದ್ವಿ. ಈಗ ಫುಲ್ ಸೆಟ್ನ ತೊಗೊಬಂದ್ಬಿಟ್ಟೆ, ಬೇರೆ ಡಿಸೈನಲ್ಲಿ ತಂದಿದ್ದೀನಿ. ಏಕೆಂದರೆ ಅದೇ ಥರ ಸೆಟ್ಟು ನಮ್ಮ ಅಕ್ಕನೂ ತೊಗೊಂಡಿದ್ದಾಳೆ, ಮತ್ತು ಇವ್ರ ಮನೇಲಿ ಇದೆಯಲ್ಲ ಸುಮ್ಮನೆ ಅದು ನಮ್ಮ ಮನೇಲಿ ನಮ್ಮ ಆಂಟಿ ಮನೇಲೂ ಒಂದೇ ಥರ ಇರೋದು. ಬಟ್ಟೆ ಒಣಗಾಕೋದ್ರ ಜೊತೆ ಒಣಗಾಕ್ತೀವಿ, ಹಾಗಾಗಿ ಮಿಸ್ ಆಗಬಾರ್ದು ಅಂತ ಈ ಥರ ಬೇರೆ ಕಲರ್ನ ತೊಗೊಬಂದಿದ್ದೀನಿ. ಚೆನ್ನಾಗಿದೆ ಇದು ಕೂಡ, ಸೇಮ್ ಮೆಟೀರಿಯಲ್, ಬಟ್ ಇದು ಡಿಸೈನ್ ಮಾತ್ರ ಚೇಂಜ್ ಇದೆ ಅಷ್ಟೇ. ಅದು ಸಿಂಗಲ್ ಕಲರ್ ಇದೆ, ಡಬಲ್ ಕಲರ್ ವೈಟ್ ಮತ್ತು ಮಿಕ್ಸ್ ಕಲರ್ ಬಂದಿದೆ ಇಷ್ಟೇ, ಎರಡು ಕಲರಲ್ಲಿ. ಲ್ಯಾವೆಂಡರ್, ಪೀಚ್ ಪಿಂಕ್, ಗ್ರೇ ಮತ್ತು ರಾಮ ಗ್ರೀನ್, ಸೂಪರ್ ಕಲರ್ಸ್. ಟೀ ಆಯಿತು, ಈಗ ಬಸ್ಬಿಟ್ಟು ಒಂದು ರೌಂಡ್ ಟೀ ಕುಡ್ಕೊಬರೋಣ.
ಇವತ್ತು ಊಟಕ್ಕೆ ಚಪಾತಿ ಬೇಕು ಅಂತ ಕೇಳ್ತಾ ಇದ್ದ ನಮ್ಮ ಚಿರು. ನಮ್ಮ ಹಸ್ಬೆಂಡ್ಗಂತೂ ಚಪಾತಿ ಕಂಡ್ರೇ ಆಗಲ್ಲ, ಹಾಗಾಗಿ ನಾನು ಚಪಾತಿ ಮಾಡಲಿಲ್ಲ, ರೊಟ್ಟಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು. ಅಂದರೆ ಬೀಟ್ರೂಟ್ ಪಲ್ಯ ಇತ್ತು ಅವನಿಗೆ, ಹಾಗಾಗಿ ಚಪಾತಿ ಕೇಳ್ತಿದ್ದ. ಅದಕ್ಕೆ ರೊಟ್ಟಿ ಜೊತೆನೂ ತಿನ್ಬೋದಲ್ಲ ಅಂತ ಅಂದ್ಬಿಟ್ಟು ರೊಟ್ಟಿ ಹಸಿಟ್ಟನ್ನ ಕಲಸಿಟ್ಟು ಸಾಂಬಾರು ಕೂಡ ಮಾಡಿದ್ದೆ, ತರಕಾರಿ ಹಾಕಿ ಸ್ವಲ್ಪ ಅದಕ್ಕೆ ಅನ್ನ ಮಾಡಿಕೊಂಡು ನಮಗೆ ಚಟ್ನಿ ಮಾಡ್ಕೊಂಡಿದ್ದೆ. ಒಂದೇ ಒಂದು ಸ್ವಲ್ಪ, ಒಂದು 2 ಸ್ಪೂನಷ್ಟು ಇತ್ತು ಅಷ್ಟೇ ಬೀಟ್ರೂಟ್ ಪಲ್ಯ, ಅವನಿಗೆ ಇಷ್ಟ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಅದರಿಂದ ಎಲ್ಲ ಆದಮೇಲೆ ಸಾರು ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು. ಅಮ್ಮಂಗೆ ಹೇಳ್ಬಿಟ್ಟು ಅಕ್ಕೋರ ಮನೆ ಹತ್ರಕ್ಕೆ ಹೋಗಿದ್ವಿ. ಅಕ್ಕೋರ ಮನೆ ಹತ್ರಕ್ಕೆ ಯಾಕೆ ಅಂತ ಅಂದರೆ ಆ ಕಾಯಿ ಸುಲ್ಕೋಬೇಕಿತ್ತು. ನಮ್ಮ ಮನೇಲಿ ನಾವು ಕಾಯಿನ ಕೊಳ್ಳೋದು ತುಂಬಾ ಕಡಿಮೆ. ಊರಿಗೆಲ್ಲ ಹೋಗ್ತಾ ಇರ್ತೀವಲ್ಲ, ನಮ್ಮ ಆಂಟಿ ಮನೆಯಿಂದನೇ ಕೊಟ್ಟು ಕಳಿಸ್ತಾರೆ. ನಮ್ಮ ಈಮಂತವರ ಅಮ್ಮ ನೋಡಿರ್ತೀರ ಹಳೆಯ ವೀಡಿಯೋಗಳಲ್ಲಿ. ನಮ್ಮ ಆಂಟಿನೇ ಯಾವಾಗಲೂ, ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ ಯಾರು ಊರಿಗೆ ಹೋಗಲಿ ಅವ್ರ ಜೊತೆ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ನಾವು ಜಾಸ್ತಿ ತುಂಬ ಅಂದರೆ ತುಂಬ ರೇರ್ ನಾವು ಕಾಯಿನ Bengaluru ಲ್ಲಿ ತೊಗೋತೀವಿ ಅಂತಂದರೆ. ಸೊ ಕಾರಲ್ಲೆಲ್ಲ ಮಾಡ್ಕೊಂಡು ಹೋಗಿದ್ರೆ ಕಾರಲ್ಲಿ ಹಾಗೆ ತುಂಬ್ಕೊ ಬಂದುಬಿಡ್ತೀವಿ. ಮೂರು ಮನೆಗೂ, ನಮ್ಮ ಅಕ್ಕೋರ ಮನೆಗೆ, ನಮ್ಮ ಆಂಟಿ ಮನೆಗೆ, ನಮ್ಮ ಮನೆಗೆ, 3 ಜನದ ಮನೆಗೂ ನಮ್ಮ ಆಂಟಿ ಮನೆಯಿಂದನೇ ಕಾಯಿ ಬರೋದು. ಹಾಗಾಗಿ ಕಾಯಿಯ ಸಮಸ್ಯೆ ಅಂತೂ ಇಲ್ಲ. ಅಲ್ಲಿಂದ ಬಂದು ಬಿಸಿ ಬಿಸಿಯಾಗಿ ರೊಟ್ಟಿ ಬಳಿತಾ ಇದ್ದೀನಿ. ಒಬ್ಬೊಬ್ಬರಿಗೆ ಊಟ ಕೊಡ್ತಾಯಿದ್ದೆ. ಚೆನ್ನಾಗಿ ಉಂತಿದೆ ಹಸಿಟ್ಟು ಅಂತ ಅಂದರೆ ನಾವು ಕಲಸಿಟ್ಮೇಲೆ ಚೆನ್ನಾಗಿ ಉನ್ನಿಯುತ್ತಲ್ಲ, ಚೆನ್ನಾಗಿ ಸ್ವಲ್ಪ ತುಂತ್ರೆ ಬಳಿಯೋದಕ್ಕೂ ಚೆನ್ನಾಗಿ ಬರುತ್ತೆ ರೊಟ್ಟಿ. ಮತ್ತು ಎತ್ತೋದಕ್ಕೂ ಅಷ್ಟೇ ನೋಡ್ತಾ ಇರ್ಬೋದು. ಸುಮ್ಮನೆ ಒಂದು ಸ್ವಲ್ಪ ಗ್ರಿಪ್ ಅಂದರೆ ಏನು ತವ ಇರುತ್ತಲ್ಲ ಅದು ಸ್ವಲ್ಪ ಹಿಂಗೆ ಜಾರ್ಬಿಡುತ್ತೆ. ಅದು ಬಿಟ್ಟರೆ ಇನ್ನೇನಿಲ್ಲ, ಅದು ಕ್ಲೀನಾಗಿ ಹಿಡ್ಕೊಂಡು ಒಂದ್ಸಲ ಹಿಂಗೆ ಎತ್ತಿದ್ರೆ ಸಾಕು, ಆರಾಮಾಗಿ ಎದ್ದೇಳುತ್ತೆ. ನಾನ್ ಸ್ಟಿಕ್ಕಲ್ಲಿ ದೋಸೆ ಎದ್ದೇಳುತ್ತಲ್ಲ ಆ ಥರ ಹಂಚ್ ಮೇಲೆ ಎದ್ದೇಳುತ್ತೆ. ಮತ್ತು ರೊಟ್ಟಿ ಬಳಿಯೋದಕ್ಕೆ ಈ ಥರ ಹಂಚುಗಳೇ ಬೆಸ್ಟು. ಮತ್ತು ಕಬ್ಬಿಣದ್ದು ಐರನ್ ಹಂಚ ಬಿಟ್ಟು ಇನ್ಯಾವ ಹಂಚಲ್ಲೂ ರೊಟ್ಟಿ ಅಷ್ಟು ಈಸಿಯಾಗಿ ಎದ್ದೇಳೋದೇ ಇಲ್ಲ. ಆನಂತರ ಅಮ್ಮ ಕೂಡ ಊಟ ಮಾಡಿಕೊಂಡ್ರು. ಅಮ್ಮ, ಅಪ್ಪ ಮತ್ತು ಅಂದರೆ ಎಲ್ಲರೂ ಒಟ್ಟಿಗೆ ಕೂತಿದ್ದಾರೆ ಈಗ. ಅಂದರೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕೊಡ್ತಾ ಬಂದೆ ನಾನು. ಸೊ ಬಿಸಿ ಬಿಸಿ ಆರೋಗುತ್ತಲ್ವ, ಹಾಗಾಗಿ. ಅದಾದಮೇಲೆ ಯಾರ್ಯಾರು ಈ ಥರ ಬೆಲ್ಲದಲ್ಲಿ ಬೆಲ್ಲ ಮೊಸರು ಹಾಕ್ಕೊಂಡು ರೊಟ್ಟಿ ತಿಂತಿದ್ದೀರಾ ಅಂತ ಕಮೆಂಟ್ ಮಾಡಿ. ನನಗಂತೂ ಸಖತ್ತು ಫೇವ್ರೇಟು, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ ಈ ಥರ ಬೆಲ್ಲ ಮತ್ತು ಮೊಸರು ಅಥವಾ ಬೆಲ್ಲ ಮತ್ತು ಸಕ್ಕರೆ ಹಾಕ್ಕೊಂಡು ರೊಟ್ಟಿ ತಿನ್ನೋದು. ನನಗೆ, ನಮ್ಮ ಅಕ್ಕಂಗೆ, ನಮ್ಮ ಅಪ್ಪ, ನಮ್ಮ ಅಮ್ಮ ಎಲ್ಲರಿಗೂ ಅಭ್ಯಾಸ ಆಗಿದೆ, ಬಟ್ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ ಊಟ ಎಲ್ಲ ಆದಮೇಲೆ ದಾಳಿಂಬೆ ಹಣ್ಣು ಬಿಡಿಸ್ಕೊಡ್ತಾಯಿದ್ದೀನಿ. ಇದು ನಾವು ಗೌಡ್ಗೆರೆಯಿಂದ ಬರಬೇಕಾದ್ರೆ ಹಣ್ಣು ತಂದಿದ್ವಲ್ಲ, ಅದು ನೋಡ್ತಾ ಇರ್ಬೋದು ಎಷ್ಟು ಪುಟ್ ಪುಟಾಣಿ ಹಣ್ಣು, ಆದರೆ ಎಷ್ಟು ಡಾರ್ಕ್ ಆಗಿದೆ, ಎಷ್ಟು ಸ್ವೀಟಾಗಿದೆ ಅಂದರೆ ಸಖತ್ತಾಗಿದೆ. ನಾವಿಲ್ಲೆಲ್ಲ ಹಣ್ಣು ಅಂಗಡೀಲಿ ಅಷ್ಟು ದುಡ್ಡು ಇಷ್ಟು ದುಡ್ಡು ಕೊಟ್ಟು ಅಷ್ಟು ದೊಡ್ಡ ದೊಡ್ಡ ಹಣ್ಣುಗಳು ತರ್ತೀವಿ, ಅದ್ರ ಮುಂದೆ ಇದು ಏನೇನೂ ಅಲ್ಲ ಅಂತ ಅನ್ನಿಸ್ತು. ಸಾರಿ, ಇದ್ರ ಮುಂದೆ ಅದು ಏನೇನೂ ಅಲ್ಲ ಅಂತ ಅನ್ನಿಸ್ತು. ಅಷ್ಟು ಚೆನ್ನಾಗಿದೆ ಹಣ್ಣುಗಳು. ಒಂದು ಪ್ಲೇಟಲ್ಲಿ ಅವ್ರಿಗೆ ಬಿಡಿಸ್ಕೊಟ್ಟಾದ್ಮೇಲೆ ಇನ್ನೊಂದು ಪ್ಲೇಟಲ್ಲಿ ಅಮ್ಮಂಗೂ ಕೂಡ ಬಿಡಿಸ್ಕೊಡ್ತಾಯಿದ್ದೀನಿ. ನಮ್ಮ ಬೆಳ್ಳಿ ಅದನ್ನು ಕೂಡ ಕೇಳ್ತಾ ಇದ್ದ. ಅವನು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ತಿಂತಾನೆ ಸ್ವಲ್ಪ ಅಂಟ್ತಾನೆ. ಹಾಗಾಗಿ ಅಮ್ಮ ಮೇಲ್ಗಡೆ ಎಲ್ಲ ಒದ್ರುಕೋತಾಯಿದ್ರು, ಗುಡ್ಸ್ಕೊಂಡು ಮನಿಕೊಳ್ಳೋಣ ಅಂತ. ಅದಕ್ಕೆ ನೀನು ತಿನ್ನು, ನಾನು ಗುಡ್ಸ್ಕೊತೀನಿ ಅಂತ ಅಂದ್ಬಿಟ್ಟು ಅಣ್ಣ ಕೊಟ್ಬಿಟ್ಟು ಕೊಂಡ್ರಸ್ತೆ. ಇಬ್ಬರು ಕುತ್ಕೊಂಡು ತಿಂತಾಯಿದ್ದಾರೆ, ಅಜ್ಜಿ ಮೊಮ್ಮಗ. ಅವ್ನು ಕೊಟ್ಟಂಗೆ ನಮ್ಮಮ್ಮ ಈಸ್ಕೋಬೇಕು ನೋಡಿ, ಪ್ಲೇಟ್ನ ಕಿತ್ತಿಟ್ಕೊಬಿಟ್ಟ. ಸೊ ಅದಾದಮೇಲೆ ನಾನು ಕಸನೆಲ್ಲ ಕ್ಲೀನಾಗಿ ಗುಡಿಸ್ಕೊಬಿಟ್ಟೆ, ಬೆಳಗ್ಗೆ ಎದ್ದಾಗ ಈಸಿ ಆಗುತ್ತೆ ಅಂತ. ಹಾಗೆ ಅಡುಗೆ ಮನೆ ಅಂತೂ ಫುಲ್ ಕ್ಲೀನ್ ಮಾಡಿಬಿಟ್ಟು ಮನಿಕೋತೀನಿ. ನನಗೇನಾರು ಫುಲ್ ಹಾಗೆ ಇತ್ತು ಅಂದರೆ ಬೆಳಗ್ಗೆ ನಾಷ್ಟ ಮಾಡೋದಕ್ಕೂ ಹಿಂಸೆ ಅನ್ನಿಸ್ತಾ ಇರುತ್ತೆ, ಮತ್ತು ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟು ಇರೋದಿಲ್ಲ. ಹಾಗಾಗಿ ಅದಾದಮೇಲೆ ಈ ಲೈಟ್ ಹಾಕಿದ್ನಲ್ಲ, LED light ಹಾಕಿದ್ದೀನಲ್ಲ, ಸೊ ಅದಾಗ್ದಾಗಿಂದ ಅಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಬಂದುಬಿಟ್ಟಿದೆ ನನಗಂತೂ ಅಡುಗೆ ಮನೇಲಿ ಅಡುಗೆ ಮಾಡೋದು ಖುಷಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಕ್ಲೀನಾಗಿ ಇದ್ದರೆ, ಯಾರಿಗೇ ಆಗಲಿ ಕ್ಲೀನ್ ಇದ್ದರೆ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗಾಗಿ ನಾನು ಕೂಡ ಫುಲ್ ಕ್ಲೀನ್ ಮಾಡ್ಕೊಬಂದೆ. ಈಗ ಮನ್ಸನ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಅವನು ನನ್ನ ಹಿಂದೆಲ್ಲೇ ಓಡಾಡ್ಕೊಂಡು ಅವನಿಗೆ ಮನ್ಗಕ್ಕೆ ರೆಡಿ ಇಲ್ಲ.
ಮುತ್ತ ಕೊಡು ನನಗೆ, ಲಾಲ ಕುಡಿಸ್ತೀನಿ ಮುತ್ತ ಕೊಟ್ರೆ.
<laughs>
ಬಾಯ್ ಮಾಡು. ಬಾಯ್ ಮಾಡು. ಓಕೆ, ಬಾಯ್ ಬಾಯ್.
ನಮ್ಮ ಬೆಳ್ಳಿ ಮನ್ಗೋದಕ್ಕೆ ಇನ್ನೊಂದು ಅರ್ಧ ಗಂಟೆ ಟೈಮ್ ಬೇಕು. ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.